ರೈತ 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 ಅನ್ನ ಕೊಡುವ ದಾತ, ರೈತ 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 ಅನ್ನ ಕೊಡುವ ದಾತ.
ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋ ಬಂದು ನಾವು ಒಂದು 30 ತೆಂಗಿನ ಸಸಿ ತಗೊಂಡಿದ್ದೀವಿ. ಇವಾಗ ಅದನ್ನು ನೆಡಬೇಕು. ಇವಾಗ JCBಲಿ 30 ಗುಂಡಿ ತೆಗ್ಸಿದ್ದೀನಿ. ತೆಂಗಿನ ಸಸಿ ನೆಡಬೇಕು ಅಂದರೆ ಅದರ ಅಳತೆ 3 ಅಡಿ ಆಳ ಇರಬೇಕು, 3 ಅಡಿ ಅಗಲ ಇರಬೇಕು. ತೆಂಗಿನ ಸಸಿ ಫಲ ಬಿಡೋದು 7 ವರ್ಷಕ್ಕೆ ಅಂತಾರೆ. ಇವಾಗೆಲ್ಲ ಫಾರಮ್ ಗಿಡ ಎಲ್ಲ ಬಂದಿದೆ, 4ರಿಂದ 5 ವರ್ಷಕ್ಕೆ ಫಲ ಬಿಡ್ತವೆ.
ಅಲ್ಲಿ ಓಪನ್ ಮಾಡಬೇಕು.
ಮೇಲಿರೋ ಕಪ್ಪು ಕವರ್ನ ಹರಿದ್ಬಿಟ್ಟು ಒಳಗಿರೋ ಮಣ್ಣು ಮತ್ತು ತೆಂಗಿನ ಸಸಿನ ನೆಡಬೇಕು. ಕಪ್ಪು ಒಬ್ರೊಬ್ರು ಏನು ಮಾಡ್ತಾರೆ ಅಂದರೆ ಕಪ್ಪು ಕವರ್ ಸಮೇತ ಹಾಕ್ತಾರೆ, ಅದರಿಂದ ಏನೂ ಆಗಲ್ಲ, ಒಳ್ಳೆಯದೇ ಅದನ್ನು.
ಎತ್ಬಿಟ್ಟು ಅಲ್ಲಿ
ಗಿಡ ನೆಟ್ಟ ತಕ್ಷಣ ಅದರ ಸುತ್ತಮುತ್ತ ಮಣ್ಣು ಹಾಕಿ ಕಾಲಲ್ಲಿ ತುಳಿದು ಆ ಕಡೆ ಈ ಕಡೆ ಬಿಗಿ ಮಾಡಬೇಕು. ಈ ಥರ ಮಾಡಿದ್ರೆ ಒಳ್ಳೆಯದು. ಸುಮಾರು ಜನ ಹೇಳ್ತಾರೆ ಇದು ಹಿಂಗೆ ಮಾಡಿದ ತಕ್ಷಣ ಸುತ್ತ ಗೊಬ್ಬರ ಹಾಕ್ಬೇಕು ಅಂತ ಹೇಳ್ತಾರೆ, ಹಾಗೂ ಮಾಡ್ಬೋದು. ಸ್ವಲ್ಪ ದಿನ ಆದಮೇಲೆ ಇದು ಬೇರು ಬಿಟ್ಟು ಮೇಲೆ ಒಂದೆರಡು ಗರಿ ಬಿಟ್ಟ ಮೇಲೆ ಆವಾಗಲೂ ಗೊಬ್ಬರ ಹಾಕ್ಬೋದು. ಗಿಡ ನೆಡುವಾಗ ಈ ಗೆಜ್ಜಲು ಹತ್ತು ಬಿಡುತ್ತೆ ಅಂತ ಗೆಜ್ಜಲ್ದು ಒಂದು ಪೌಡರ್ ಬರುತ್ತೆ, ಅದನ್ನು ಮಣ್ಣಿಗೆ ಮಿಕ್ಸ್ ಮಾಡಿಬಿಟ್ಟು ಸುತ್ತ ಹಾಕ್ಬೇಕು. ಬೇರು ತಿಂದ್ಬಿಡುತ್ತೆ ಇಲ್ಲ ಅಂದರೆ ತೆಂಗಿನ ಸಸಿ ಬೇರನ್ನ. ನಾವು ತಂದಿರೋ ಗಿಡ ಎಲ್ಲ ನಾಟಿ ಗಿಡ, ಇವೆಲ್ಲ 7 ವರ್ಷಕ್ಕೆ ಫಲ ಬಿಡೋದು.
ಒಂದೇ ಕಾಯಿಲಿ
ಹಾಂ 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 ಹಾಂ
ಎರಡು ಬಂದ ಎರಡು, ಇದು ಅಪರೂಪ ಈ ಥರ ಬರೋದು. ಇದು ಒಂದು 1000 ಒಂದು ಕೋಟಿಗೆ ಒಂದು ಬರೋದು ಹಿಂಗೆ ಅಪರೂಪ ಇದು.
ಎಲ್ಲಿ ತೋರಿಸು.
ನೋಡಿಲ್ಲಿ, ಇದು ಒಂದೇ ಕಾಯಿದು, ಕಾಯಿ ಒಂದೇ ಇದು.
ಹಾಂ
ನೋಡಿಲ್ಲಿ, ಈ ಕಾಯಿಲಿ ಇಲ್ಲೊಂದು ಕಣ್ಣು ಬಂದ, ಇಲ್ಲೊಂದು ಕಣ್ಣು ಬಂದ.
ಹ್ಞೂ ಹಾಂ ಬಂದ ಇದು.
ಹಾಂ, ಇದು ಬರ್ತದೆ, ಇದೇನಾಗಲ್ಲ, ಬರ್ತದೆ. ಇದು ಎರಡು ಮರ ಆಯ್ತದೆ ಇದು.
ಎರಡು ಮರ ಅದ್ದಾ? ಹ್ಞೂ ಸರಿ. ಒಂದೇ ಕಾಯಲ್ಲಿ 2 ಕಣ್ಣು ಹೊಡೆದು ಬಿಟ್ಟಿದೆ. ಇದು ಬೆಳೀತಾ ಏನು ಅಂತ ನಮ್ಮಪ್ಪ ಹೇಳಿದ್ದಾರೆ, ಬೆಳೆಯುತ್ತೆ ಅಂತ. ಸೊ ಫ್ಯೂಚರ್ ಡೇಸಲ್ಲಿ ನೋಡೋದ ಬೆಳೆಯುತ್ತೆ ಏನು ಅಂತ. 30 ಸಸಿನಲ್ಲಿ 23 ತಿಪ್ಟೂರು ತೆಂಗಿನ ಸಸಿ, 6 ಕೆಂದೆಳ್ನೀರು, ಮತ್ತು ಒಂದು ನಾವು ಮನೇಲೇ ಆಗ ಊದಿದ್ವಿ. ಸೊ 30 ಆಯಿತು. ತಿಪ್ಟೂರು ಕಾಯಿದು ಬಂದು ಒಂದಕ್ಕೆ 150 ರೂಪಾಯಿ. ಈ ಕೆಂದೆಳ್ನೀರ್ದು ಒಂದು ಸಸಿಗೆ 200 ರೂಪಾಯಿ ಬೀಳುತ್ತೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ.